ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನನ್ನ ಸಮಸ್ತ ARADYAM ಚಾನೆಲ್ ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ ನಾನು ಮೊದಲೇ ಏನು ಪ್ರೇಯರ್ನ ಸ್ಟಾರ್ಟ್ ಮಾಡಿದಾಗೇನೆ ಶನೇಶ್ವರನ ಬಗ್ಗೆ ನಾನು ನೆನೆಸ್ಕೊಂಡೆ. ಹಾಗಾಗಿ ಇವತ್ತಿನ ದಿವಸ ನಾವು ಮಾತಾಡ್ತಾ ಇರೋದು ಶನಿಯ ನೇರ ಸಂಚಾರದ ಬಗ್ಗೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಯಾವ ದಿನಾಂಕದಲ್ಲಿ ಶನಿ ನೇರ ಸಂಚಾರಕ್ಕೆ ಬರ್ತಾ ಇದೆ, ಇವಾಗ ಇರುವಂಥ ಸ್ಥಾನ ಯಾವುದು, ಅದರಿಂದ ಏನೇನೆಲ್ಲ ಫಲಗಳಾಗತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಶನಿಗ್ರಹವು ಮೀನರಾಶಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಮೀನರಾಶಿಗೆ ಪ್ರವೇಶ ಮಾಡಿದೆ. ಹಾಗೆ ಅದು ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಶನಿಗ್ರಹದ ಸಂಚಾರ ನಿಮ್ಗೆ ಗೊತ್ತಿರೋಂಗೆ ಎರಡೂವರೆ ವರ್ಷಗಳ ಕಾಲ ಮೀನರಾಶಿನಲ್ಲೇ ಉಳಿಯುತ್ತೆ. ಅಂದ್ರೆ ಅದು ದಿನಾಂಕ ಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಮೀನರಾಶಿನಲ್ಲೇ ಉಳಿಯುತ್ತೆ. ಆದ್ರೆ ಇದ್ರ ಮಧ್ಯದಲ್ಲಿ ತನ್ನ ಚ ಚಲನೆಯನ್ನ ಸ್ವಲ್ಪ ಸ್ಲೋ ಮಾಡ್ಕೊಳ್ಳುತ್ತೆ, ಅಂದ್ರೆ ಹಿಮ್ಮುಖ ಸಂಚಾರವಾಗಿ ನಡೆಯುತ್ತೆ. ಅದು ಯಾವ ಸಮಯದಿಂದ ಯಾವ ಸಮಯಕ್ಕೆ ಅಂತ ನೋಡಿದಾಗ ಜುಲೈ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ನವೆಂಬರ್ ಒಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಹಿಮ್ಮುಖ ಸಂಚಾರವಾಗಿ ನಡೀತಿರುತ್ತೆ. ಸೊ ನವೆಂಬರ್ ಒಂಬತ್ತನೇ ತಾರೀಕು ಹಿಮ್ಮುಖ ಸಂಚಾರದಿಂದ ನೇರ ಸಂಚಲನ ಶುರು ಮಾಡಿ ಇದೇ ತಿಂಗಳ ಅಂದ್ರೆ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಕಂಪ್ಲೀಟ್ ಆಗಿ ಅದು ನೇರ ಸಂಚಲನ ಶುರು ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ದ್ವಾದಶ ರಾಶಿಗಳ ಮೇಲೆ ಒಂದು ಉತ್ತಮವಾದ ಒಂದು ಪರಿಣಾಮಗಳನ್ನ ಬೀರುತ್ತೆ, ಅಂದ್ರೆ ಪ್ರಮುಖವಾದ ಪ ಪರಿಣಾಮನ ಬೀರುತ್ತೆ. ಅಂದ್ರೆ ಕೆಲವು ರಾಶಿಗಳಿಗೆ ತುಂಬಾ ಒಳಿತಾಗುತ್ತೆ, ಕೆಲವು ರಾಶಿಗಳಿಗೆ ಸ್ವಲ್ಪ ತೊಡಕಾಗುವಂತ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ತಕ್ಕ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಬಹುದು. ಸೊ ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇದರಿಂದ ಏನೆಲ್ಲ ಪರಿಣಾಮಗಳು ಬೀಳ್ತಾ ಇದೆ ಅನ್ನೋದನ್ನ ನೋಡೋಣ. ಇನ್ನು ಶನೇಶ್ವರನ ಸಂಚಾರದಿಂದ ತುಲಾ ರಾಶಿಯವರ ಮೇಲೆ ಏನೆಲ್ಲ ಪರಿಣಾಮ ಬೀರ್ತಿದೆ ಅಂತ ನೋಡೋದಾದ್ರೆ ನೋಡಿ, ತುಲಾ ರಾಶಿಯವರಿಗೆ ಶನೇಶ್ವರನು ನಿಮ್ಮ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆರನೇ ಮನೆ ಅಂದ್ರೆ ನಾವು ರೋಗ, ಋಣ, ಶತ್ರು ಅಂತ ಹೇಳ್ತೀವಿ. ಹಂಗಿದ್ರೆ ತುಂಬಾ ಕೆಟ್ಟದಾಗತ್ತಾ ತುಲಾ ರಾಶಿಯವರಿಗೆ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ತುಲಾ ರಾಶಿಯವರಿಗೆ ತುಂಬಾ ಒಳ್ಳೇದೇ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಶನಿ ನಿಮ್ಗೆ ಯೋಗಕಾರಕ ಕೂಡ ಆಗ್ತಾನೆ. ಅದೇ ಅಷ್ಟೇ ಅಲ್ದಿರ ಆರನೇ ಮನೆ ಆರನೇ ಮನೆಯಲ್ಲಿ ಇರುವಂತಹ ಶನಿ ಗ್ರಹವು ಯಾವಾಗ್ಲೂ ಒಳ್ಳೇದನ್ನೇ ಮಾಡುತ್ತೆ. ಮೊದಲನೇದಾಗಿ ನಿಮ್ಗೇನಾದ್ರೂ ಮೊದಲೇ ಹಳೆ ಸಾಲಗಳೇನಾದ್ರೂ ಇತ್ತು ಅಂದ್ರೆ ಅದು ತೀರ್ಸಕ್ಕೆ ಒಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ನಿಮಗೆ ಒಂದು ಹಣದ ಅವಕಾ ಹಣ ಒಂದು ಒದಗಿ ಬರ್ತಾ ಇದೆ ನಿಮ್ಗೆ ಸಾಲಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ. ಏನಾದ್ರೂ ಒಂದು ಋಣಗಳಿತ್ತಪ್ಪ, ನಾನು ಮೊದಲು ಅದನ್ನ ಕ್ಲಿಯರ್ ಮಾಡ್ಕೊಬೇಕು ಅಂತಂದ್ರೆ ಅದಕ್ಕೊಂದು ಉತ್ತಮವಾದ ಒಂದು ಅವಕಾಶಗಳು ಸಿಗ್ತಾ ಇದೆ. ಅಥವಾ ಯಾರೆಲ್ಲ ತುಂಬಾ ದಿವಸದಿಂದ ಬ್ಯಾಂಕ್ಗಳಲ್ಲಿ ಲೋನ್ಗೆ ಅಪ್ಲಿಕೇಶನ್ ಹಾಕಿ ಒದ್ದಾಡ್ತಾ ಇದ್ದೀನಿ, ಇನ್ನ ಲೋನ್ ಸ್ಯಾಂಕ್ಷನ್ ಆಗಿಲ್ಲ, ಅಯ್ಯೋ ಮನೆ ಕಟ್ತಾ ಇದ್ದೀವಿ, ಅರ್ಧಂಬರ್ಧಕ್ಕೆ ಮನೆ ನಿಂತಿದೆ, ಈ ಥರದ್ದೆಲ್ಲ ಆಲೋಚನೆ ಮಾಡೋರ್ಗು ಕೂಡ ಒಂದು ಗುಡ್ ಟೈಮ್ ಅಂತ ಹೇಳ್ಬೋದು. ಸೊ ನಿಮಗೆ ಬ್ಯಾಂಕಿಂದ ಹಣದ ವ್ಯವಸ್ಥೆ ಆಗುವಂಥದ್ದಾಗಿರ್ಬೋದು, ಯಾರೋ ನಿಮಗೆ ಆ ಒಂದು ಹಣದ ಒಂದು ಏನು ಸಾಲದ ರೂಪದಲ್ಲಿ ನಿಮಗೆ ನೀಡೋದಾಗಿರ್ಬೋದು, ಇದೆಲ್ಲ ಆಗುವಂಥ ಒಂದು ಟೈಮ್ ಅಂತ ಹೇಳ್ಬೋದು. ಇನ್ನು ಅದಕ್ಕೂ ಮುಖ್ಯವಾಗಿ ಏನಾಗುತ್ತೆ, ನಿಮಗೆ ಶತ್ರುಗಳ ಮೇಲೆ ಗೆಲುವು ಖಂಡಿತವಾಗ್ಲೂ ಸಿಗುತ್ತೆ. ನಿಮ್ಗೆ ಯಾರೆಲ್ಲ ಶತ್ರುಗಳಿದ್ದಾರೆ, ತುಂಬಾ ದಿವಸದಿಂದ ಅವ್ರ ಕಾಟದಿಂದ ನೀವು ನರಳ್ತಾ ಇದ್ದೀರಾ, ನಿಮ್ಗೆ ತುಂಬಾ ನೋವು ಕೊಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ಮೇಲೆ ನಿಮ್ಗೆ ಯಶಸ್ಸನ್ನ ಸಾಧಿಸ್ಕೊಳ್ಳುವಂತ ಒಂದು ಟೈಮ್ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ಕೋರ್ಟಲ್ಲಿ ತುಂಬಾ ದಿವಸಗಳಿಂದ ಕೇಸ್ಗಳು ನಡೀತಾ ಇತ್ತು, ನಮ್ಮ ಕಡೆಗೆ ಇನ್ನೂ ನಮ್ಮ ಪರವಾಗಿ ಇನ್ನೂ ಕೇಸ್ ಆಗಿಲ್ಲ, ಕೋರ್ಟ್ಗೆ ಅಲ್ದು ಅಲ್ದು ಸಾಕಾಗಿದೆ ಅಂತ ಅನ್ನೋರ್ಗು ಕೂಡ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ನ್ಯಾಯ ನಿಮ್ಮ ಪರವಾಗಿ ಆಗುವಂತ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ, ನಿಮ್ಗೆ ಗೆಲುವು ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ಎದುರಾಳಿಗಳು ನಿಮ್ಮನ್ನ ಎದುರಿಸೋ ಶಕ್ತಿನ ಖಂಡಿತವಾಗ್ಲೂ ಕಳ್ಕೊಂಡ್ಬಿಡ್ತಾರೆ. ಸೊ ಇದೆಲ್ಲ ಒಂದು ಶುಭವಾದ ಒಂದು ಆ, ವಿಚಾರ ಅಲ್ವಾ? ತುಂಬಾ ದಿವಸದಿಂದ ಇದು ಒದ್ದಾಡ್ತಿದ್ದವ್ರಿಗೆ ಒಂದು ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದಲ್ವಾ? ಹಾಗೆ ಆ, ಯಾರೆಲ್ಲನೂ ಕೂಡ ಏನು ಹಣಕಾಸಿನ ಪರಿಸ್ಥಿತಿನಲ್ಲಿ ಸ್ವಲ್ಪ ಒದ್ದಾಡ್ತಾ ಇದ್ರಿ, ತೊಂದರೆಗಳಿತ್ತು, ಅವರೆಲ್ಲರಿಗೂ ಕೂಡ ಒಂದು ಶುಭವಾದ ಟೈಮ್ ಅಂತಾನೆ ಹೇಳ್ಬೋದು. ಅಂದ್ರೆ ಅನಿರೀಕ್ಷಿತವಾದ ಹಣ ಬರೋದಾಗಿರ್ಬೋದು, ಅಥವಾ ಸಾಲಗಳು ಸಿಗೋದಾಗಿರ್ಬೋದು, ಸಾಲ ತೀರ್ಸೋದಾಗಿರ್ಬೋದು, ಈ ರೀತಿ ಎಲ್ಲನೂ ಆಗುತ್ತೆ. ಇನ್ನು ಕೆಲಸ ಕಾರ್ಯ ಆರನೇ ಮನೆ ಅಂತಂದ್ರೆ ಉದ್ಯೋಗನ ಸೂಚನೆ ಮಾಡುತ್ತೆ. ಉದ್ಯೋಗದಲ್ಲೂ ಕೂಡ ನಿಮ್ಗೆ ಒಳ್ಳೊಳ್ಳೆ ಅವಕಾಶ ಬರೋದಾಗಿರ್ಬೋದು, ನಿಮ್ಗೆ ಪ್ರಶಂಸೆ ಸಿಗೋದಾಗಿರ್ಬೋದು. ಆದ್ರೆ ಒಂದ್ ನೆನಪಲ್ಲಿ ಇಟ್ಕೊಳ್ಳಿ, ನೀವು ಕಠಿಣ ಪರಿಶ್ರಮ ಮಾಡ್ಬೇಕು. ಎರಡನೇದು, ನೀವು ಮಾಡ್ತಿರೋ ಕೆಲಸನ ತುಂಬಾ ಹಾನೆಸ್ಟಾಗಿ ವರ್ಕ್ ಮಾಡೋದ್ರಿಂದ ಏನಾಗುತ್ತೆ, ಖಂಡಿತವಾಗ್ಲೂ ನಿಮ್ಗೆ ಯಶಸ್ಸು ಸಿಗುತ್ತೆ. ನಿಮ್ಗೆ ಆ ಒಂದು ಹಿರಿಯ ಅಧಿಕಾರಿಗಳಿಂದ ಗೌರವ ಸಿಗೋದಾಗಿರ್ಬೋದು, ಅಥವಾ ನೀವು ಮಾಡ್ತಿರೋ ಕೆಲಸಕ್ಕೆ ಪ್ರಶಂಸೆ ಸಿಗೋದಾಗಿರ್ಬೋದು, ಈ ರೀತಿ ಎಲ್ಲ ಆಗುತ್ತೆ. ಇನ್ನು ಯಾರೆಲ್ಲ ಎಜುಕೇಶನ್ ಫೀಲ್ಡಲ್ಲಿ ಇರ್ತೀರಾ, ಅಂದ್ರೆ ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ಈ ವಿದ್ಯಾರ್ಥಿಗಳಿಗೆ ಕೂಡ ಒಂದು ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ಇನ್ನು ಯಾರೆಲ್ಲ ವಿದ್ಯಾರ್ಥಿಗಳಿರ್ತೀರಾ, ವಿದ್ಯಾರ್ಥಿಗಳಿಗೂ ಒಂದು ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂಥದ್ದಾಗಿರ್ಬೋದು, ಅದ್ರಲ್ಲಿ ಖಂಡಿತವಾಗ್ಲೂ ಯಶಸ್ಸು ಸಿಕ್ಕುತ್ತೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಗೆಲುವು ನಿಮ್ಮದೇ ಆಗುತ್ತೆ. ಸೊ ಹಾಗಾಗಿ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎಕ್ಸಾಮ್ಸ್ನ ಬರೆದು ಒಂದೊಳ್ಳೆ ಮಾರ್ಕ್ಸ್ನ ತಗೊಂಡು ಈ ಟೈಮ್ನ ನೀವು ಉಪಯೋಗ ಮಾಡ್ಕೊಬೇಕು ಅಂತ ಹೇಳ್ತೀನಿ. ಇನ್ನು ಮನೆಯ ವಾತಾವರಣ ಹೇಗಿರುತ್ತೆ ಅಂತ ನೋಡೋಕೋದ್ರೆ, ಮನೆಯಲ್ಲಿ ವಾತಾವರಣ ತುಂಬ ಚೆನ್ನಾಗೇನೋ ಇರುತ್ತೆ. ಸ್ವಲ್ಪ ನೀವೇ ಶಾಂತಿ ತಾಳ್ಮೆಯಿಂದ ಸಂಯಮದಿಂದ ವರ್ತನೆ ಮಾಡ್ಬೇಕಾಗಿ ಬರುತ್ತೆ. ಯಾಕಂದ್ರೆ ಮೊದಲೇ ಹೇಳಿದೆ ನಿಮ್ಗೆ ಶತ್ರುಗಳು ಜಾಸ್ತಿ ಆಗ್ತಾರೆ. ಆದ್ರೂ ಶತ್ರುಗಳು ನಿಮ್ಮ ಮುಂದೆ ಅವರು ಅವರೇ ಸೋಲನ್ನು ಅಪ್ಪೋದ್ರಿ ಒಪ್ಪೋದ್ರಿಂದ ನಿಮ್ಗೆ ಯಶಸ್ಸು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಹಾಗಂತ ಜಾಸ್ತಿ ನೀವು ಏನು ಪ್ರೌಡ್ನೆಸ್ ಫೀಲ್ ಮಾಡೋದಾಗಿರ್ಬೋದು, ಗರ್ವ ಪಟ್ಕೊಳ್ಳೋದಾಗ್ಲಿ ಮಾಡೋದಾಗಿರ್ಬೋದು, ಮಾಡಿದ್ರೆ ಅದೇನಾಗುತ್ತೆ, ಅದೇ ನೆಗೆಟಿವ್ ಆಗಿ ಏನು ನಿಮ್ಗೆ ಕನ್ವರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಸೊ ಜಾಸ್ತಿ ಯಾವ್ದನ್ನು ನೀವು ಅದ್ರ ಬಗ್ಗೆ ಜಾಸ್ತಿ ನೀವು ಯೋಚನೆ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಏನೋ ನನಗೆ ನನಗೆ ಗೆಲುವಾಗ್ತಿದೆ ಅಂತ ತೋರ್ಸ್ಕೊಳ್ಳೋದಾಗಿರ್ಬೋದು, ಅದನ್ನ ಯಾವುದನ್ನು ಮಾಡ್ದಿರಾ ಎಲ್ಲಾನು ಖುಷಿಯಿಂದ ಸಂತೋಷದಿಂದ ಸ್ವೀಕರಿಸೋದ್ರಿಂದ ನಿಮಗೆ ಎಲ್ಲಾ ಕೆಲಸಗಳಲ್ಲೂ ಕೂಡ ಒಳಿತೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದಾಗ ಆರೋಗ್ಯದಲ್ಲಿ ಖಂಡಿತವಾಗ್ಲೂ ಏರುಪೇರುಗಳಾಗತ್ತೆ. ಅಂದ್ರೆ ನಿಮ್ಮ ಜೀರ್ಣಾಂಗ ವ್ಯವಸ್ಥೆನಲ್ಲಿ ಏರುಪೇರಾಗುವಂಥದ್ದಾಗಿರ್ಬೋದು, ಅಥವಾ ಸ್ಕಿನ್ಗೆ ಸಂಬಂಧಪಟ್ಟಿರೋ ಕೆಲವು ಸಮಸ್ಯೆಗಳು ಬರುವಂಥದ್ದಾಗಿರ್ಬೋದು, ಅಥವಾ ಹಾರ್ಟ್ ರಿಲೇಟೆಡ್ ರಕ್ತದ ಒತ್ತಡಗಳಲ್ಲಿ ಏರಿಳಿತಗಳಾಗುವಂಥದ್ದು, ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಮೊದಲೇ ಏನಾದರೂ ನಿಮಗೆ ಪ್ರಾಬ್ಲಮ್ಗಳಿತ್ತು ಅಂತಂದ್ರೆ ಅದನ್ನ ನೀವು ಕರೆಕ್ಟಾಗಿ ಪ್ರಿಕಾಷನ್ ತಗೊಂಡು ಹೋಗೋದು ಒಳ್ಳೇದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಯಮಿತವಾದ ಧ್ಯಾನ ಮಾಡೋದಾಗಿರ್ಬೋದು, ಆಹಾರ ಕ್ರಮನ ನೀವು ಸರಿ ಮಾಡ್ಕೊಬೇಕಾಗಿ ಬರುತ್ತೆ. ಯಾಕಂದ್ರೆ ನಿಮ್ಮ ಜೀರ್ಣಾಂಗ ವ್ಯವಸ್ಥೆನಲ್ಲೇ ಸ್ವಲ್ಪ ಏರುಪೇರಾಗುತ್ತೆ ಅಂತಂದಾಗ ನೀವು ಆಹಾರ ಕ್ರಮನ ಸರಿಯಾಗಿ ಇಟ್ಕೋಬೇಕಾಗಿರೋದು ತುಂಬಾ ಮುಖ್ಯ ಆಗತ್ತೆ. ಇನ್ನು ಹೆಣ್ಮಕ್ಳಿಗೆ ಸ್ವಲ್ಪ ಯೂಟ್ರಸ್ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದ್ರ ಕಡೆ ನೀವು ಒಂಚೂರು ಗಮನ ಕೊಡ್ಬೇಕಾಗಿ ಬರುತ್ತೆ. ಸ್ವಲ್ಪ ಏನು ನಿಯಮಿತವಾದ ವ್ಯಾಯಾಮ ಮಾಡೋದ್ರಿಂದ ಬರೋ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಕೊಬೋದು. ಇನ್ನು ಎಲ್ಲಾ ರೀತಿಯಿಂದನೂ ನೋಡಕ್ ಹೋದ್ರೆ ತುಲಾ ರಾಶಿಯವರಿಗೆ ಆದಷ್ಟು ಒಳಿತೇ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ನೆಗೆಟಿವಿಟಿ ಒಂದು ಅಂತ ನೋಡಕ್ ಹೋದ್ರೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗೋದನ್ನ ಸ್ವಲ್ಪ ನೀವು ಮುಂಜಾಗ್ರತೆ ವಹಿಸ್ಕೊಂಡು ನೋಡ್ಕೊಳ್ಳೋದ್ರಿಂದ ಅದನ್ನು ಕೂಡ ನೀವು ತಪ್ಪಿಸ್ಕೊಬೋದು. ಇನ್ನು ಪರಿಹಾರವಾಗಿ ಏನ್ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ನೀವು ಪ್ರತಿದಿನ ಶನೇಶ್ವರನ ಧ್ಯಾನ ಮಾಡೋದಾಗಿರ್ಬೋದು, ಆಂಜನೇಯನ ಸ್ಮರಣೆ ಮಾಡೋದಾಗಿರ್ಬೋದು, ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಭೇಟಿ ಮಾಡೋದಾಗಿರ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನೆಗೆಟಿವಿಟಿನ ತಪ್ಪಿಸ್ಬೋದು. ಹಾಗೆ ಸ್ವಲ್ಪ ಬಡವರಿಗೆ ಸ್ವಲ್ಪ ದಾನ ಧರ್ಮ ಮಾಡೋದು, ಶನಿವಾರದ ದಿವಸ ಸಾಯಂಕಾಲದ ಮೇಲೆ ದಾನ ಧರ್ಮ ಮಾಡೋದು ಅಂತ ಒಂದು ಪ್ಲಾನಿಂಗ್ಸ್ ಇಟ್ಕೊಳ್ಳಿ. ತಿಂಗಳಲ್ಲಿ ಒಂದ್ಸತಿನಾದ್ರೂ ನಿಮ್ ಕೈಲಿ ಸಾಧ್ಯ ಆದಷ್ಟು ಯಾರಿಗಾದ್ರೂ ಒಂದು ಆಹಾರದ್ದು ಆಹಾರಕ್ಕೆ ಸಂಬಂಧಪಟ್ಟಿರೋ ವಸ್ತುಗಳನ್ನು, ದವಸ ಧಾನ್ಯಗಳನ್ನ ಕೊಡ್ಸೋದಾಗಿರ್ಬೋದು, ಅಥವಾ ಆಹಾರನೇ ತಗೊಂಡು ಮಾಡ್ಕೊಂಡೋಗಿ ಕೊಡುವಂಥದ್ದಾಗಿರ್ಬೋದು. ನಿಮ್ಮ ಕೈಲಿ ಸಾಧ್ಯ ಆಗಿದ್ದು ಕಂಬಳಿ ಕೊಡೋದು, ಅಂದ್ರೆ ವಯಸ್ಸಾದಂಥವ್ರಿಗೆ ಕಂಬಳಿಗಳನ್ನ ಕೊಡ್ಸೋದು, ಸ್ವೆಟರ್ನ ಕೊಡ್ಸೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಗೆ ಬರೋ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಕೊಬೋದು. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಮೇಲೆ ಶನೇಶ್ವರನ ಒಂದು ನೇರ ಸಂಚಲನದಿಂದ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಳ್ಳೋದು. ಆದ್ರೆ ನೋಡಿ, ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೋಬೇಕಾಗಿ ಬರುತ್ತೆ. ಯಾಕೆ ಅಂತಂದ್ರೆ ಶನೇಶ್ವರ ನಿಮ್ಮ ಜಾತಕದಲ್ಲಿ ಯಾವ ಒಂದು ಸ್ಥಾನದಲ್ಲಿ ಕುತ್ಕೊಂಡಿದ್ದೇನೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಅದೇ ತರ ನಿಮ್ಗೆ ಏನ್ ದಶಾಭುಕ್ತಿ ನಡೀತಿದೆ ಅನ್ನೋದು ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಸೊ ಇದೆಲ್ಲಾನು ಕೂಡ ನೀವು ನೋಡ್ಕೊಬೇಕು ಅಂತಂದ್ರೆ ಒಮ್ಮೆ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಳೋದು ಒಳ್ಳೇದು. ನೀವೇನಾದ್ರು ನಿಮ್ಮ ಜಾತಕಗಳನ್ನ ಕೇಳಬೇಕು ಅನ್ನೋದಿದ್ರೆ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ, ಅಂದ್ರೆ ಶನೇಶ್ವರನಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನಾದ್ರು ನೆಗೆಟಿವಿಟಿ ಆಗ್ತಿದೆ ಅಂದ್ರೆ ಖಂಡಿತವಾಗ್ಲೂ ಅದನ್ನ ನೀವು ತಪ್ಪಿಸಬಹುದು. ಸೊ ಇದಾಗಿತ್ತು ದ್ವಾದಶ ರಾಶಿಗಳ ಏನು ಶನೇಶ್ವರನ ನೇರ ಸಂಚಾರದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.